Agni, forever on fire.
ಇಡೀ ಭಾರತ vinesh phogat ಅನರ್ಹತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡನೆ ವ್ಯಕ್ತಪಡಿಸ್ತಾ ಇದೆ. ಇಲ್ಲಿ ಅನರ್ಹತೆಯನ್ನು ಪ್ರಶ್ನೆ ಮಾಡಿದೆ ಭಾರತದ ನಿಯೋಗ. ಭಾರತದ ನಿಯೋಗದಿಂದ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. Olympic ಸಂಸ್ಥೆ ವಿರುದ್ಧವಾಗಿ ಭಾರತ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದೆ. ಇಲ್ಲಿ ಆಕ್ರೋಶವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ವಿನೇಶ್ ಫೋಗಟ್ಗೆ ಧೈರ್ಯ ತುಂಬಿದ್ದಾರೆ ಪ್ರಧಾನಿ ಮೋದಿಯವರು. ಇಡೀ ಭಾರತ ನಿನ್ನೊಂದಿಗಿದೆ ಅಂತ ಟ್ವೀಟ್ ಕೂಡ ಮಾಡಿದ್ದಾರೆ ಅವರು. ಪಿ ಟಿ ಉಷಾಗೆ ಫೋನ್ ಮಾಡಿ ಭಾರತದ ಕಡೆಯಿಂದ ಪ್ರಬಲ ದೂರು ದಾಖಲಾಗಬೇಕು ಅಂತ ಕೂಡ ಸೂಚನೆಯನ್ನು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಇದೇ ಒಂದು ಆಘಾತ, ಈ ಥರ ಆಗ್ಬಿಡ್ತಲ್ಲ, ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಕಥೆ ಇದು. ಇವತ್ತು ರಾತ್ರಿ ಮ್ಯಾಚ್ ಆಗಿದ್ದಿದ್ರೆ ಒಂದು ಮೆಡಲ್ ಅಂತೂ ಕನ್ಫರ್ಮ್, ಇಲ್ಲ ಬೆಳ್ಳಿ ಆದರೂ ಸಿಗಬೇಕಾಗಿತ್ತು, ಇಲ್ಲ ಬಂಗಾರ ಆದರೂ ಸಿಗಬೇಕಾಗಿತ್ತು. vinesh phogat ಇದ್ದಂಥ ಫಾರ್ಮ್ ಇತ್ತಲ್ಲ, ಆ ಫಾರ್ಮ್ಗೆ ಬಂಗಾರ ಏನೂ ಅಲ್ಲ, ಆ ಥರದ ಒಂದು ಫಾರ್ಮ್ ಅದು. ವರ್ಲ್ಡ್ ಚಾಂಪಿಯನ್ ಅನಾಮತ್ ಕೆಡವಿದ್ದಿದ್ದು vinesh phogat, ವರ್ಲ್ಡ್ ಚಾಂಪಿಯನ್, ವಿಶ್ವ ಚಾಂಪಿಯನ್ ಕೆಡವಿ ಹಾಕಿದ್ದಿದ್ದು ವಿನೇಶ್ vinesh phogat ಅದು. ಈ ಥರ ಆಗೋಯ್ತಲ್ಲ ಅಂತೇಳಿ ಇನ್ನೇನು ಇನ್ನೊಂದು ಹನ್ನೆರಡು ಗಂಟೆ ಹದಿಮೂರು ಗಂಟೆ ಕಳೆದುಬಿಟ್ಟಿದ್ದಿದ್ರೆ, ಸಿಂಪಲಾಗಿ ಯೋಚನೆ ಮಾಡಿ, ಒಂದು ಹದಿಮೂರು ಗಂಟೆ ಕಳೆದುಬಿಟ್ಟಿದ್ದಿದ್ರೆ ಆಕೆಯ ಜೀವನದಲ್ಲಿ ಆ ಒಂದು ಮ್ಯಾಚ್ ನಡೆದು ಬಿಟ್ಟಿದ್ದಿದ್ರೆ ಭಾರತದ ಇತಿಹಾಸದಲ್ಲೇ vinesh phogat ಹೆಸರು ಅಜರಾಮರ, ಯಾರ್ಯಾರು ಅಳ್ಸೋಕ್ಕಾಗ್ತಿರಲಿಲ್ಲ. ಬರೀ ಒಂದು ಹನ್ನೆರಡು ಗಂಟೆ ಕಳೆದುಬಿಟ್ಟಿದ್ದಿದ್ರೆ ಅಟ್ಲೀಸ್ಟ್ ಇಲ್ಲ ಸಿಲ್ವರ್ ಆದರೂ ಬರೋದು, ಇಲ್ಲ ಅಂದರೆ ಗೋಲ್ಡ್ ಆದರೂ ಬರೋದು. ಚರಿತ್ರಾರ್ಹ ಅಲ್ವಾ? ನಾವು ನೆನೆಸ್ಕೋತೀವಲ್ವಾ, ಅಭಿನವ್ ಬಿಂದ್ರಾ ನೆನೆಸ್ಕೊಳ್ತೀವಿ, ಪಿ ವಿ ಸಿಂಧು ನೆನೆಸ್ಕೊಳ್ತೀವಿ, ಲಿಯಾಂಡರ್ ಪೇಸ್ ನೆನೆಸ್ಕೊಳ್ತೀವಿ, ಕರ್ಣಂ ಮಲ್ಲೇಶ್ವರಿ ನೆನೆಸ್ಕೊಳ್ತೀವಿ, ರಾಜ್ಯವರ್ಧನ್ ಸಿಂಗ್ ರಾಥೋಡ್ ನೆನೆಸ್ಕೊಳ್ತೀವಿ. ಏನಕ್ಕೆ ಹೇಳಿ? ಮೆಡಲ್ ತೊಗೊಂಡಿದ್ರು ನಮ್ಮ ನೀರಜ್ ಚೋಪ್ರಾ, ನೀರಜ್ ಎಂಥ ಒಬ್ಬ ಜಾವ್ಲಿನ್ ಎಸೆತಗಾರ, ಏನಕ್ಕೆ ನೆನೆಸ್ಕೊಳ್ತೀವಿ ಹೇಳಿ? ಒಲಿಂಪಿಕಲ್ಲಿ ಗೋಲ್ಡ್ ಗೆದ್ದವನಪ್ಪ ಅವನು ಅಂತ ಹೇಳಿ ಅವರ ಜೀವಮಾನವಿಡೀ, ಅವರ ಜೀವನ ಕಳೆದ ಮೇಲೂ ಅವ್ರ ಹೆಸರು ಅಜರಾಮರವಾಗಿರುತ್ತೆ. ಅಂತ ಹುಡುಗಿ ಇವತ್ತು ಈ ಥರ ಬಿದ್ದಿರೋದು, ಆಘಾತದಿಂದ ಈ ಥರ ಬಿದ್ದಿರೋದು ಅಂತ ಹೇಳಿದ್ರೆ ಯಾರ್ಯಾರು ಊಹೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದೀಗ ಆಸ್ಪತ್ರೆಯಲ್ಲಿ vinesh phogat ಇರೋದಿಲ್ಲಿ. ರಾತ್ರಿ ಎಲ್ಲ ವರ್ಕೌಟ್ ಮಾಡಿದ ಕಾರಣದಿಂದಾಗಿ ನಿರ್ಜಲೀಕರಣದ ಸಮಸ್ಯೆಯಿಂದ vinesh phogat ಆಸ್ಪತ್ರೆಗೆ ದಾಖಲಾಗಿರೋದು. ವಿನೇಶ್ ಅನರ್ಹ ಸ್ಥಿತಿ ಈ ಒಂದು ಕಾರಣದಿಂದಾಗಿ ಅವರ ಕುಟುಂಬ ಅಂತೂ ನಿಮಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಅದು ಅಷ್ಟು ಒಂದು ಬೇಸರದಿಂದ ಆ ಒಂದು ಕುಟುಂಬ ಇದೆ. ನಾನಾಗಲೇ ಹೇಳ್ತಾ ಇದ್ದೆ ಮಹಾವೀರ್ ಫೋಗಟ್ ಅಂತೇಳಿ, ಇವ್ರನ್ನ ಕುರಿತಾಗಿಯೇ ದಂಗಲ್ ಸಿನಿಮಾ ಬಂದಿದ್ದಿದ್ದು, ಅವ್ರ ದೊಡ್ಡಪ್ಪ ಆಗಬೇಕು. ಇನ್ನೊಬ್ರು ಅವ್ರ ಅಂಕಲ್ ಇಲ್ಲಿ ಹೇಳ್ತಾ ಇದ್ರು, ಮುಗೀತು ನಮ್ಮ ಕಥೆ ಎಲ್ಲ ಮುಗೀತು, ಇನ್ನೇನಿದ್ರು ಎರಡು ಸಾವಿರದ ಎಂಟರ ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ಗೆ ನಾವು ಯೋಚನೆ ಮಾಡಬೇಕಷ್ಟೇ, ಎಲ್ಲ ಕಳ್ಕೊಂಡ್ವಿ ನಾವು ಅನ್ನೋ ಒಂದು ಮಾತನ್ನು ಕೂಡ ಅವ್ರ ಅಂಕಲ್ ಹೇಳಿದ್ದಾರೆ. ಇದರ ನಡುವೆ ಅವ್ರ ದೊಡ್ಡಪ್ಪ ಕೂಡ ಮಾತಾಡಿದ್ದಾರೆ. ಏನು ಹೇಳಿದ್ದಾರೆ ನೋಡಿ.
कहेंगे विनेश का मामला।
देखिए, कुछ कहने के लिए कुछ बचा नहीं मेरे पास। जो आस थी सारे देश की थी गोल्ड मेडल पर, और नज़दीक जाके वो तो डिस्क्वालीफाई कर दी।
जी।
मैं मैं तो माँ बाप मेरे को तो दुख है, लेकिन सारे हिंदुस्तान को इस चीज़ का बड़ा दुख है जिसने पूरी आस उम्मीद थी जो गोल्ड मेडल किया और वो नज़दीक जा कर के जो हो गया, तो सारे देश को दुख है चीज़।
ऐसा कोई रूल है जो सौ ग्राम वजन बढ़ने से?
नीचे थोड़ा पचास ग्राम।
देखिए, जो मेरे को पता लगा बजरंग और संगीता से बात हुई थी तो डेढ़ सौ ग्राम वजन फालतू था, वो वजन नहीं आया ना, तो इस, इस वजह डिस्क्वालीफाई कर दी वो।
कहीं ना कहीं आस है।
देखिए एक दिन छोड़ते हुए इतने वजन की, तो वो जो आगे जो फिल्ला के जो हैं, जो कुश्ती के जो वहाँ जो वही जो वहाँ फैसला लेंगे इसके बारे में, और तो ना कोई सरकार कर सकती, सिर्फ वही कर सकते हैं वहाँ जो बैठे हैं जो कुश्ती लड़ा रहे हैं।
देशवासियों को क्या कहना चाहेंगे आप?
हाँ जी,
देशवासियों को क्या कहना चाहेंगे कहीं?
भाई देशवासियों में जो जो आस उम्मीद थी जो ये डिस्क्वालीफाई होगी, तो सबको दुख है, लेकिन मैं विश्वास देता हूँ आग, आगे और जो मेहनत करेंगी और जो देश के लिए जो है एक दो लड़की और उन पर जो करेंगे जो मेडल आएंगे।
ठीक है, क्या कहेंगे आप जिस तरह से अभी डिस्क्वालीफाई?
देखिए, इसके विषय में बहुत ही दुख है। जिस प्रकार से कल फाइट देख रहे थे तो उन्होंने तीन तीन फाइट जीती हैं और अब इनको अयोग्य घोषित कर दिया, तो कम से कम ये तो बनता ही है कि तीन फाइट जो हुई उस समय उनका वेट सही था
सही है।
नेट का इश्यू है जी, भेज रहा हूँ जी।
तो वो पदक तो बनता ही है। और अब जो इनको अयोग्य घोषित किया गया है इसके लिए हमें बहुत दुख है और इसके विषय में तो चाहूँगा कि फेडरेशन भी संज्ञान ले।
नेट इश्यू है, अब भेज रहा हूँ, नेट इश्यू अभी भेज रहा हूँ। हो गई।
सरकार से क्या उम्मीद करते हैं?
सरकार से उम्मीद यही है कि जिन्होंने जो फाइट जीती है कम से कम उसका तो श्रेय जाता ही है विनेश को। देखिए, इसके विषय में बहुत ही दुख है। जिस प्रकार से कल फाइट देख रहे थे तो उन्होंने तीन तीन फाइट जीत।
Sir, ma'am, what's your comment on Vinesh Phogat disqualification?
Yeah, it happens. What to do? You know, it's it's a part of the game, and uh, I feel sorry about it. That's all I can tell you. Thank you.
Do you think that uh, Phogat has won millions of hearts?
No, I don't know. I don't know. Thank you. Thank you.
Sir, ma'am, what's your comment on Vinesh Phogat disqualification?
Yeah.